ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸುಲಭವಾಗಿ ಮಾಡುವಂಥ ಒಂದು ಸಾರು ತೋರಿಸ್ತಾ ಇದ್ದೀನಿ. ಮನೆಯಲ್ಲಿ ತರಕಾರಿ ಏನೂ ಇಲ್ಲ ಅಂತಿದ್ದರೆ, ಅಡುಗೆ ಮಾಡೋಕ್ಕೆ ಬೇರೇನೂ ಇಲ್ಲ, ಅರ್ಜೆಂಟಾಗಿ ಆಗಬೇಕು ಅಂತಿದ್ದರೆ ಇದನ್ನು ಮಾಡಬಹುದು ಆರಾಮವಾಗಿ. ತುಂಬ ಸುಲಭವಾಗಿ ಆಗುವಂತಹ ಒಂದು ಅಡುಗೆ, ರುಚಿಕರವಾದಂಥದ್ದು ಹುರುಳಿಕಾಳಿನ ಸಾರು. ಹುರುಳಿಕಾಳಲ್ಲಿ ಸಾರು ಮಾಡೋದು ಹೇಗೆ ಅಂತ ಸಿಂಪಲಾಗಿ ಬೇಗ ಆಗುವಂತಹ ರೀತಿಯಲ್ಲಿ ಮಾಡಬಹುದು. ಬೇಗ ಆಗುತ್ತೆ, ಅರ್ಧ ಗಂಟೆ ಒಳಗಡೆ ಆಗುತ್ತೆ ಅರ್ಜೆಂಟಲ್ಲಿ ಅಡುಗೆಗೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಪಾತ್ರೆಯಲ್ಲಿ, ಒಗ್ಗರಣೆ ಪಾತ್ರೆಯಲ್ಲಿ ಒಂದು ಸಣ್ಣ ಕಪ್ಪಿನಷ್ಟು ಹುರುಳಿಕಾಳನ್ನು ಫ್ರೈ ಮಾಡ್ತಾಯಿದ್ದೀನಿ. ಹುರುಳಿಕಾಳು ಸುಮ್ಮನೆ ಹೀಗೆ ಫ್ರೈ ಮಾಡ್ತಾಯಿದ್ದೀನಿ, ಅದಕ್ಕೆ ಏನು ಎಣ್ಣೆ ಗಿಣ್ಣೆ ಏನು ಹಾಕಲ್ಲ, ಇದನ್ನೇ ಡೈರೆಕ್ಟಾಗಿ ಫ್ರೈ ಮಾಡ್ಕೊಳ್ಳೋದು. ಈ ಥರ ಕೈಯಲ್ಲಿ ತಿರುಗಿಸಿ ಫ್ರೈ ಮಾಡ್ಕೊಳ್ಳಿ. ಅದು ಪರಿಮಳ ಬರುತ್ತೆ, ಒಳ್ಳೆ ಫ್ರೈ ಆದಾಗ ಪರಿಮಳ ಬರುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಗೊತ್ತಾಗುತ್ತೆ ನಿಮಗೆ. ಸ್ವಲ್ಪ ಚಿಟಿ ಚಿಟಿ ಸದ್ದು ಬರುತ್ತೆ, ಸಿಡಿಯುತ್ತೆ, ಗೊತ್ತಾಗುತ್ತೆ ನಿಮಗೆ. ಆ ಥರ ಫುಲ್ಲು ಫ್ರೈ ಆಗುವವರೆಗೂ ಫ್ರೈ ಮಾಡ್ಕೊಳ್ಳಿ, ಪರಿಮಳ ಬರುವವರೆಗೂ ಹುರುಳಿಕಾಳು. ಇದು ಹುರುಳಿಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ, ಪ್ರೋಟೀನೆಲ್ಲ ಇರುತ್ತೆ ಇದರಲ್ಲಿ, ತುಂಬ ಒಳ್ಳೆಯ ಅಂಶಗಳಿದೆ. ಸ್ವಲ್ಪ ಉಷ್ಣ ಆದರೂ ನೀವು ಮಳೆಗಾಲಕ್ಕೆಲ್ಲ ಶರೀರ ಸ್ವಲ್ಪ ಉಷ್ಣ ಇಟ್ಕೊಳ್ಳೋಕ್ಕೆ ಒಳ್ಳೆಯದೇ ಇದು ಆರೋಗ್ಯಕ್ಕೆ. ಈ ಥರ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿ ಆದಮೇಲೆ ನೋಡಿ, ಈಗ ಆಯ್ತಿದು ಫ್ರೈ. ನೋಡಿ, ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ಸ್ವಲ್ಪ ಸಿಡಿಯೋಕ್ಕೆ ಶುರುವಾಯ್ತು ನೋಡಿ, ಅಲ್ಲಿ ಚಿಟಿ ಚಿಟಿ ಅಂತ ಸಿಡಿಯುತ್ತೆ. ಈ ಥರ ಎಲ್ಲ ಫ್ರೈ ಆದಮೇಲೆ ಒಂದು ಸ್ವಲ್ಪ ತೆಂಗಿನಕಾಯಿ ಜೊತೆ ಇದನ್ನು ಸೇರಿಸ್ಕೊಳ್ಳಿ. ತೆಂಗಿನಕಾಯಿ ಒಂದು ಸಣ್ಣ ಕಪ್ಪಿನಷ್ಟು ಇದೆಯಷ್ಟೇ, ಹೆಚ್ಚಿಲ್ಲ, ಸ್ವಲ್ಪನೇ ಇರೋದು. ಈಗ ಅದೇ ಪಾತ್ರೆಯಲ್ಲಿ ಒಂದು 4 ಒಣಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಅದು ಫ್ರೈ ಮಾಡೋದು ಕಷ್ಟ ಆಗುತ್ತೆ ಉದ್ದ ಉದ್ದ ಇದ್ದರೆ. ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. 4 ಒಣಮೆಣಸು ಹಾಕ್ಕೊಂಡಿದ್ದೀನಿ. ಇಷ್ಟಕ್ಕೆ ಬೇಕು, ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ಕೊತ್ತಂಬರಿ ಬೀಜ ಹಾಕ್ಕೊಳ್ತಾ ಇದ್ದೀನಿ, ಒಂದು 1.5 ಚಮಚ 2 ಚಮಚದಷ್ಟು ಕೊತ್ತಂಬರಿ ಬೀಜ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಚಮಚದಷ್ಟು ಜೀರಿಗೆ, ಕಾಲರಿಂದ ಅರ್ಧ ಚಮಚವರೆಗೂ ಹಾಕ್ಕೋಬೋದು. ಇಂಗು ಸ್ವಲ್ಪ ಪರಿಮಳಕ್ಕೆ. ಇಷ್ಟನ್ನು ಸೇರಿಸ್ಕೊಂಡು ಎಣ್ಣೆ ಸೇರಿಸ್ಕೊಳ್ಳಿ ಫ್ರೈ ಮಾಡ್ಕೊಳ್ಳೋಕ್ಕೆ. ಇದನ್ನು ಫ್ರೈ ಮಾಡ್ಕೊಳ್ಳಿ ಸರಿಯಾಗಿ ಪರಿಮಳ ಬರೋವರೆಗೂ. ಫ್ರೈ ಆದಮೇಲೆ ನೋಡಿ, ಇದು ಫ್ರೈ ಆಗ್ತಾ ಬಂತು, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ಈ ತೆಂಗಿನಕಾಯಿ ಮತ್ತು ಹುರುಳಿಕಾಳು ಇದೆಯಲ್ವ, ಅದರ ಜೊತೆ ಸೇರಿಸ್ಕೊಳ್ಳಿ, ಎಲ್ಲ ಒಟ್ಟಿಗೆ ಸೇರಿಸ್ಕೊಳ್ಳಿ.
ಈ ಥರ ಇದನ್ನು ರುಬ್ಕೊಳ್ಬೋದು. ಈಗ ಸುಲಭವಾಗಿ ಬೇಗ ಆಗುವಂಥದ್ದು. ಅಂದರೆ ನಿಮಗೆ ಅರ್ಜೆಂಟಿಗೆ ಅಡುಗೆಗೆ ಏನಾದ್ರು ಮಾಡಬೇಕು, ತರಕಾರಿ ಎಲ್ಲ ತಂದಿದ್ದು ಅಂದರೆ ಇದನ್ನು ಮಾಡ್ಕೋಬಹುದು. ಈಗ ಹುಣಸೆ ಹಣ್ಣು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಸಣ್ಣ ತುಂಡು, ಸ್ವಲ್ಪ ಸಾಕಾಗುತ್ತೆ, ಹೆಚ್ಚಾದರೆ ಹುಳಿ ಜಾಸ್ತಿ ಆಗುತ್ತೆ. ಸಣ್ಣ ತುಂಡು ಹುಣಸೆಹಣ್ಣು ರುಬ್ಬುವಾಗಲೇ ನೀವು ಬೇಕಾದರೆ ರಸ ತೆಗೆದು ಹಾಕ್ಕೋಬೋದು, ನಾನು ರುಬ್ಬುವಾಗಲೇ ಹಾಕ್ಕೊಳ್ತೀನಿ ಹುಣಸೆಹಣ್ಣು. ಸಾಮಾನ್ಯವಾಗಿ ಎಲ್ಲ ಸಾಂಬಾರಿಗೆಲ್ಲ ನಾನು ಯಾವಾಗಲೂ ಹಂಗೆ ಮಾಡೋದು. ಸೊ ರುಬ್ಬುವಾಗ ಅದು ಸಣ್ಣ ಆಗುತ್ತೆ, ಮಿಕ್ಸ್ ಆಗುತ್ತೆ, ಅದರಿಂದ ಅದೇ ರೀತಿ ಮಾಡ್ತೀನಿ ನಾನು. ಇದನ್ನೆಲ್ಲ ಸೇರಿ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ಎಲ್ಲವನ್ನು ಸೇರಿಸ್ಕೊಂಡು ಈ ಥರ ನುಣ್ಣಗೆ ರುಬ್ಕೊಳ್ಳಿ, ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನುಣ್ಣಗಾಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕಿ ನೀರು ಸೇರಿಸ್ಕೊಳ್ಳಿ. ಮಿಕ್ಸಿ ಜಾರು ತೊಳಸ್ಬಿಟ್ಟು, ಅಂದರೆ ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ನೀರೆಲ್ಲ ಹಾಕಿ ಚೆನ್ನಾಗಿ ಕುದಿಯಕ್ಕೆ ಬಿಡಿ. ಎಷ್ಟು ನೀರು ಬೇಕೋ ಅಷ್ಟು, ನಿಮಗೆ ಹೇಗೆ ನೀರು ಬೇಕು ಅಂತ ನೋಡಿಕೊಂಡು ಮಾಡಿ. ಈ ಥರ ನೀರು ಸೇರಿಸ್ಕೊಳ್ಳಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ, 1.5 ಚಮಚದಷ್ಟು. ಆಮೇಲೆ ಒಂದು ರುಚಿಗೆ ತಕ್ಕಷ್ಟು ಒಂದು ಸಣ್ಣ ತುಂಡು ಬೆಲ್ಲನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಸಿಹಿ ರುಚಿಗೆ. ಹುಳಿ ನಾವು ರುಬ್ಬುವಾಗಲೇ ಹಾಕ್ಕೊಂಡಿದ್ದೀವಿ, ಅದರಿಂದ ಹುಣಸೆಹಣ್ಣು ಹಾಕಬೇಕಾಗಿಲ್ಲ. ಎಲ್ಲ ಸೇರಿಸ್ಕೊಂಡು ಈಗ ಕುದಿಯಕ್ಕೆ ಬಿಟ್ಬಿಡಿ, ಚೆನ್ನಾಗಿ ಕುದೀಲಿ. ನೋಡಿ, ಇದು ಕುದಿದಿದೆ. ಕುದ್ದಾಗ ಸ್ವಲ್ಪ ದಪ್ಪ ಬರುತ್ತೆ ಹುರುಳಿಕಾಳು. ಇದನ್ನು ಇದಕ್ಕೊಂದು ಒಗ್ಗರಣೆ ಹಾಕಿದರೆ ಸಾರು ರೆಡಿಯಾಗುತ್ತೆ. ಒಣಮೆಣಸು, ಸಾಸಿವೆ, ಒಂದೊಂದು ಚಮಚಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಇಷ್ಟು ಹಾಕ್ಕೊಂಡು ಕರಿಬೇವು ಸೇರಿಸ್ಕೊಂಡ್ರೆ, ಸ್ವಲ್ಪ ಇಂಗು ಸೇರಿಸ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ ಪರಿಮಳಕ್ಕೆ. ಸಾಸಿವೆ ಸಿಡಿದಾಗ ಕರಿಬೇವು ಹಾಕ್ಕೊಳ್ಳಿ, ಒಗ್ಗರಣೆ ರೆಡಿ ಮಾಡಿ ಮತ್ತು ಹಾಕ್ಕೊಳ್ಳಿ, ಸಾರಿಗೆ ಸೇರಿಸ್ಕೊಳ್ಳಿ. ಸಾರು ರೆಡಿಯಾಗಿರುತ್ತೆ. ಸಿಂಪಲಾದಂತಹ ಸಾರು, ಬೇಗ ಆಗುತ್ತೆ, ಅರ್ಧ ಗಂಟೆ ಒಳಗಡೆ ಆಗುತ್ತೆ. ಲೇಟ್ ಆಗುತ್ತೆ ನಿಮಗೆ, ಅರ್ಜೆಂಟಿಗೆ ಆಗಬೇಕು, ತರಕಾರಿ ಇಲ್ಲ, ತರಕಾರಿ ಹಚ್ಚೋಕ್ಕೆ ಟೈಮಿಲ್ಲ, ಈ ಥರ ಎಲ್ಲ ಇದ್ದರೆ ಇದನ್ನು ಮಾಡ್ಕೋಬಹುದು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದನ್ನು ಮನೇಲಿ ಅಡುಗೆ ಮಾಡಿ ಕಮೆಂಟಲ್ಲಿ ತಿಳಿಸಿ ಹೆಂಗೆ ಬಂತು ಅಂತ. ನೀವು ಇದುವರೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಮುಂದಿನ ವೀಡಿಯೋಂದಿಗೆ ಭೇಟಿಯಾಗೋಣ. Thank you.